ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to my channel Charithya's vlog. So ಇವತ್ತು akshaya tritiya. ಎಲ್ಲರೂ ಚಿನ್ನ ಬೆಳ್ಳಿ ಇದ್ರನ್ನ ತಗೊಳ್ಳೋದಕ್ಕೆಲ್ಲ ರೆಡಿ ಆಗಿರ್ತೀರ ಅಲ್ವಾ? ಯಾರ್ಯಾರ ಮನೇಲಿ ಏನೇನು ತಗೊಂಡ್ರಿ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ನಾನೇನು ತರ್ತೀನಿ akshaya tritiya ದಿನ ಅಂತ ನಾನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಒಂದೊಳ್ಳೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಾನಿವತ್ತು ನನ್ನ ಮಗಳಿಗೋಸ್ಕರ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ, ಮ್ಯಾಂಗೋ ಐಸ್ ಕ್ರೀಮ್. ಹಾಗೆ ಮಾರ್ನಿಂಗ್ ಒಂದು ಸಿಂಪಲ್ಲಾಗಿ ಬೇಳೆ ರಸಮ್ ಆ್ಯಕ್ಚುಲಿ ನಾನು ಫಸ್ಟ್ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ ಸಿಂಪಲ್ಲಾಗಿ ಹೇಗೆ ಮಾಡೋದು, ಅದನ್ನು ಕೂಡ ನೋಡಿ. ಇದು ಬೇಳೆ ರಸಮ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಅದನ್ನು ನೋಡಿ ಮತ್ತು ಐಸ್ ಕ್ರೀಮ್ ರೆಸಿಪಿ ಕೂಡ ಮಿಸ್ ಮಾಡ್ದಿರ ನೋಡಿ. ಈ ವ್ಲಾಗ್ akshaya tritiya ದಿನದಾಗಿರುತ್ತೆ, ಸೊ ಕಂಟಿನ್ಯೂ ಮಾಡೋಣ.
ಮೊದಲಿಗೆ ಇಲ್ಲಿ ಬೇಳೆ ತಗೋತಾ ಇದ್ದೀನಿ. ಇಲ್ಲಿ 2 ಗ್ಲಾಸಷ್ಟು ಬೇಳೆನ ತಗೊಂಡು ನೀಟಾಗಿ ವಾಶ್ ಮಾಡ್ಕೊಬೇಕು. ಆಮೇಲೆ ಬಿಸಿ ನೀರಿಗೆ ಈ ಬೇಳೆಗಳನ್ನ ಹಾಕೋಬೇಕು. ಮತ್ತು ಒಂದು ಹಚ್ಚಿಟ್ಟಿರುವಂತಹ ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಅರಿಶಿನದ ಪುಡಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿ ಒಂದು 5 ವಿಶಿಲ್ ಬರ್ಸ್ಕೋಬೇಕು. ಆವಾಗ ಅದು ನುಣ್ಣಗೆ ಬೆಂದಿರುತ್ತೆ. ಆಮೇಲೆ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಸ್ಮ್ಯಾಶ್ ಆಗಬೇಕು. ನೆಕ್ಸ್ಟು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕಾದಮೇಲೆ ಸಾಸಿವೆ, ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಹಚ್ಚಿಟ್ಟಿರುವಂತಹ ಈರುಳ್ಳಿ ಹಾಕೋಬೇಕು. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾವು
ಮಸ್ತಿರುವಂತಹ ಬೇಳೆನ ಹಾಕ್ಕೊಂಡು ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು.
ಖಾರಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ರಸಂ ಪೌಡರ್ ಹಾಕಿದ್ರೆ ರಸಂ
ರಂಗೋಲಿ ಹಾಕೋಣ ಅಂತ ಬಂದೆ. ಸೊ akshaya tritiya ದಿನ ಈ ರಂಗೋಲಿ ತುಂಬ ಒಳ್ಳೆಯದು. ಅಂದರೆ ಇದು ಶುಕ್ರವಾರ ಅಥವಾ ಮಂಗಳವಾರ ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು 9 ಅಡ್ಡ ಮತ್ತು ಉದ್ದ ಇಟ್ಕೊಂಡು ಮತ್ತು ಸೆಂಟ್ರಲ್ಲಿ ಚುಕ್ಕಿ ಇಟ್ಕೋಬೇಕು.
ಇದು ಆ್ಯಕ್ಚುಲಿ ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿ ಅಂತ ಹೇಳ್ತಾರೆ.
ಕೆಲಸ ಎಲ್ಲ ಮುಗಿಸಿ ಆಗಿದೆ. ಸೊ ಪೂಜೆ ಮಾಡಬೇಕು ಈವ್ನಿಂಗು.
ಸಂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಮ್ಮ ಯಜಮಾನ್ರ ಜೊತೆ ಆಚೆ ಹೊರಟಿದ್ದೆ. ಸೊ ನಮ್ಮ ಮನೆ ಹತ್ರ ಬ್ರಹ್ಮಕಮಲ ಹೂ ಬಿಟ್ಟಿತ್ತು, ಎಷ್ಟು ಚೆಂದ ಇದೆ ಅಲ್ಲ. ಸೊ akshaya tritiya ಅಂದರೆ ತುಂಬ ಕತೆಗಳಿದೆ ಅದ್ರ ಹಿಂದೆ. ಪಾಂಡವರು ವನವಾಸದಲ್ಲಿ ಇದ್ದಾಗ ಅವರು ಎಷ್ಟೊಂದು ಋಷಿಮುನಿಗಳು ಬರ್ತಾರೆ, ಅವರಿಗೆ ಊಟ ಕೊಡೋದಕ್ಕೆ ಅವ್ರ ಕೈಲಿ ಆಗದೇ ಇದ್ದ ಕಾರಣ ಕೃಷ್ಣ ಅವರಿಗೆ ಅಕ್ಷಯ ಪಾತ್ರೆನ ಕೊಟ್ಟಿರ್ತಾನೆ ಅನ್ನೋದು ಒಂದು ಪ್ರತೀತಿ. ಹಾಗೆಯೇ ಪರಶುರಾಮನ ಜನ್ಮದಿನ ಅಂತ ಕೂಡ akshaya tritiya ದಿನ ಆಚರಣೆ ಮಾಡೋ ಪ್ರತೀತಿ ಇದೆ.
ಏನು?
ಸೊ ಏನೇ ಆಗಲಿ ನಾವು ಅದನ್ನು ಲಕ್ಷ್ಮೀ ಸ್ವರೂಪ ಅಂತಲೂ ಕೂಡ ಪೂಜೆ ಮಾಡ್ತೀವಿ.
ಚಾಕಿ
ಮನೆಗೆ ಬರೋದೆಲ್ಲ ಅಕ್ಷಯವಾಗುತ್ತೆ.
ಇಲ್ಲ, ಚಾಕಿ ತಂದಿಲ್ಲ ನಾನು. ನೂರು ನೀನೇ ನೂರು ಇಲ್ಲ ಅಲ್ಲಿ.
ಇಂದ ಬಂದಿದ ತಕ್ಷಣ ತಿಂಡಿನೇ ತಂದಿದ್ದೀನಿ ಅಂತ ಫೀಲ್ ಅವಳಿಗೆ. ಸೊ ಇಲ್ಲಿ ನಾನು ಐಸ್ ಕ್ರೀಮ್ ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನನೇ ಮಾಡೋಣ ಅಂತ ರೆಡಿ ಮಾಡ್ತಿದ್ದೆ. ಇಲ್ಲಿ ಹಾಲನ್ನ ನೀಟಾಗಿ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ನಾವು ಅರ್ಧ ಲೀಟರ್ ಹಾಲಲ್ಲಿ ಅದು ಒಂದು 70% ಆಗುವಷ್ಟು ನಾವು ಇದು ಮಾಡಬೇಕು. ಇದಕ್ಕೆ ಒಂದು ಸ್ಪೂನಷ್ಟು ಹಾಲಿನ ಕೆನೆನ ಹಾಕೋತಾ ಇದ್ದೀನಿ.
ಬಟ್ಲಲ್ಲಿ ಸಕ್ಕರೆ. ಈಗ ಒಂದು 10 ನಿಮಿಷ ಅಂದರೆ ನೋಡಿ, ಇಲ್ಲಿದ್ದಿದ್ದ ಹಾಲು ಇಲ್ಲಿ ಗಂಟ ಕಮ್ಮಿ ಆಗಿದೆ. ಒಂದು 70% ಮಿನಿಟ್ಸ್ ಬಿಸಿ ಮಾಡಿಬಿಟ್ಟು ಆಫ್ ಮಾಡಬೇಕು. ಇದನ್ನು ಫ್ರಿಜ್ ಒಳಗಡೆ ಇಡಬೇಕು.
ಸೊ ಈಗ ಮ್ಯಾಂಗೋಸ್ ಕಟ್ ಮಾಡ್ಕೋತಾ ಇದ್ದೀನಿ. ಮ್ಯಾಂಗೋ ಫ್ಲೇವರ್ ಹಾಕಿ ನಾನು ಮಾಡೋಣ ಅಂತ ಮಾಡ್ತಿದ್ದಿದ್ದು. ಊರಿಂದ ಎಲ್ಲ ಮ್ಯಾಂಗೋಸ್ ತಂದಿದ್ರು. ಸೊ ಎಷ್ಟೊಂದು ಮ್ಯಾಂಗೋಸ್ ಇತ್ತು. ಟ್ರೈ ಮಾಡೋಣ, ನಾನು ಕೂಡ ಇದನ್ನು ಯಾವುದೋ ಇನ್ಸ್ಟಾದಲ್ಲಿ ನೋಡಿನೇ ಟ್ರೈ ಮಾಡ್ತಿರೋದು. ಚೆನ್ನಾಗಿ ಬಂದಿತ್ತು ಒಂದು ರೇಂಜಿಗೆ. ಓಕೆ, ತುಂಬ ಸೂಪರ್ ಡೂಪರ್ ಅನ್ನೋ ಥರ ಏನೂ ಬಂದಿರಲಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ಬಂದಿದೆ. ಸೊ ಅದನ್ನೆಲ್ಲ ಈ ಥರ ಕಟ್ ಮಾಡಿಬಿಟ್ಟು ನೋಡೋಣ, ನಾವು ಈ ಥರ ಸ್ಲೈಸೆಲ್ಲ ಟ್ರೈ ಮಾಡೋಣ, ನೀಟಾಗಿ ಡಿಸೈನ್ ಡಿಸೈನಾಗಿ ಕಟ್ ಮಾಡೋಣ ಅಂತ ಕಟ್ ಮಾಡಿದೆ. ಚೆನ್ನಾಗಿ ಬಂತು. ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದು ಒಂಥರ ಕನ್ಸಿಸ್ಟೆಂಟಿ ಬ್ಯಾಟರ್ ಬಂದು ತಿಕ್ಕಾಗಿರಬೇಕು.
ಹಾಲು ಕಾದಿರೋದು ಹೀಗಾಗಿದೆ, ಕೋಲ್ಡಲ್ಲಿಟ್ಟು. ಸೊ ಇದನ್ನು ಹಾಕಿ ಈಗ ರುಬ್ಕೋಬೇಕು. ನಾನು ಸ್ವಲ್ಪ ಚಿಕ್ಕ ಜಾರಲ್ಲಿ ತೊಗೊಬಿಟ್ಟಿದ್ದೀನಿ, ದೊಡ್ಡ ಜಾರ್ ತೊಗೊಂಡು ಇವಾಗ ರುಬ್ಕೊಳ್ಳೋಣ. ಸೊ ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ಇಷ್ಟು ಕನ್ಸಿಸ್ಟೆಂಟಿ ಇರುತ್ತೆ. ಸೊ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ ಕೂಡ. ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಲಾಸ್ಟ್ ಫೈನಲಿ ಯಾವುದಾದ್ರೂ ಬಾಕ್ಸ್ಗೆ ಹಾಕಿಬಿಟ್ಟಿಟ್ಟು ಅದನ್ನು ಅದ್ರ ಮೇಲೆಲ್ಲ ಟೂಟಿ ಫ್ರೂಟಿ ಎಲ್ಲ ಹಾಕಿ, ಏನು ಬೇಕು ಇಲ್ಲಾಂದರೆ ಹಾಗೆ ಟೂಟಿ ಫ್ರೂಟಿ ಇಲ್ಲ ಅಂದ್ರೂ ಹಾಗೇನೂ ಕೂಡ ಚೆನ್ನಾಗಿರುತ್ತೆ. ಸೊ ಫ್ರೀಝರ್ಗೆ ಇಟ್ಟರೆ ನೈಟ್ ಇಟ್ಟು ಬೆಳಗ್ಗೆ ಅಷ್ಟರಲ್ಲಿ ಫ್ರೀಸ್ ಆಗಿರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಇದೆಲ್ಲ ಮುಗಿದ ಮೇಲೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಇತ್ತು, ಕಿಚನ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ. ಹಾಗೆ ಇವತ್ತು ನಮ್ಮ ಅಕ್ಕ ಬರ್ತೀನಿ ಅಂತ ಕೂಡ ಹೇಳಿದ್ಲು. ಸೊ ಒಂಥರ ಎಕ್ಸೈಟ್ಮೆಂಟ್, ಬರೋರ್ಗೆ ಕಾಯೋದಕ್ಕಂತೂ ಯಾವಾಗ ಟೈಮೇ ಹೋಗೋದಿಲ್ಲ, ಹಾಗಾಗ್ತಾ ಇರುತ್ತೆ. ಸೊ ಎಲ್ಲ ಕಿಚನೆಲ್ಲ ಕ್ಲೀನ್ ಆಯಿತು. ನನ್ನ ಮಗಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದೆ.
ಏನು ಮಾಡ್ತಿದ್ಯಾ ಗುಮ್ಮ?
ಭಯ ಆಯ್ತು, ಹಾಗೆ ಆಯ್ತು ನಂಗೆ. ನಂಗೂ ಭಯ ಆಯ್ತು, ಭಯ ಆಯ್ತು.
ಸೊ ಫೈನಲಿ ದೇವ್ರ ಪೂಜೆ ಮಾಡೋಣ ಅಂತ ಬಂದೆ. ಸೊ ದೇವ್ರ ದೀಪಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಮುಡಿಸ್ದೆ. ನನಗೆ ರಾಯರಿಗೆ ಈ ಥರ ಮಲ್ಲಿಗೆ ಹೂವು ಮುಡ್ಸೋದು ತುಂಬ ಇಷ್ಟ, ರಾಯರಿಗೂ ಕೂಡ ಅದು ತುಂಬಾ ಇಷ್ಟ.
akshaya tritiya ದಿನ ನಾನು ಏನೇನು ಇಟ್ಟಿದ್ದೀನಿ ಅಂದರೆ ಏನೇನು ತಗೊಬಂದಿದ್ದೀನಿ, ಇದನ್ನಿಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇವಿಷ್ಟು ನಾನು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತಾರೆ. ಸೊ ಏನೇನೆಲ್ಲ ತೊಗೊಬಂದಿದ್ದೀನಿ ನೋಡಿ, ಓಕೆನಾ? ಇದು ಗುಲ್ಗಂಜಿ ಮತ್ತು ಇದು ಕವಡೆ. ಇದರಲ್ಲಿ ಹಳದಿ ಕವಡೆ ಇನ್ನೂ ಶ್ರೇಷ್ಠವಾಗಿರುತ್ತೆ, ನನಗೆ ಸಿಗಲಿಲ್ಲ, ಅದಕ್ಕೆ ಮಾಮೂಲಿ ಕವಡೆನೇ ತಗೊಂಡಿದ್ದೀನಿ. ಹಾಗೆ ಇದು ಬಟ್ಲಡಿಕೆ, ಇದು ಗೋಮತಿ ಚಕ್ರ ಅಂತ, ಇದು ಅರಿಶಿಣದ ಕೊಂಬು, ಲವಂಗ ಮತ್ತು ಕಲ್ಲುಪ್ಪು, ಏಲಕ್ಕಿ. ಇದಿಷ್ಟು akshaya tritiya ದಿನ ನಾವು ಚಿನ್ನ ಬೆಳ್ಳಿ ಇವೆಲ್ಲ ತಗೊಳ್ಳೋದಕ್ಕಿಂತ ಇವು ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಸೊ ಇವನ್ನಿಟ್ಟು ಪೂಜೆ ಮಾಡಿದ್ರು ಅಷ್ಟೇ ಒಳ್ಳೆ ಆಶೀರ್ವಾದ ಸಿಗುತ್ತೆ ದೇವ್ರಿಂದ.
ದೇವ್ರ ಪೂಜೆ ಎಲ್ಲವೂ ಮುಗೀತು. ಹಾಗೆ ನಾನು ಏನು ತೋರಿಸ್ದೆ ಅಷ್ಟು ವಸ್ತುಗಳನ್ನ ಪೂಜೆ ಎಲ್ಲ ಆದಮೇಲೆ ಅದು ಒಂದು ಬಿಳಿ ಕರ್ಚಿಫಲ್ಲಿ ಇಟ್ಕೊಂಡು ನಮ್ಮ ಬೀರುವಲ್ಲಿ ಇಟ್ಕೊಂಡ್ರು ಕೂಡ ತುಂಬ ಒಳ್ಳೆಯದು. ನಾವೆಲ್ಲಿ ದುಡ್ಡು ಇಡ್ತೀವೋ ಆ ಜಾಗದಲ್ಲಿ ಅವಷ್ಟನ್ನು ಇಟ್ಟರೆ ತುಂಬ ಒಳ್ಳೆಯದು ಅದು akshaya tritiya ಆದಮೇಲೆ. ಸೊ ಹೋಪ್ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನಮ್ಮ ಅಕ್ಕ ಕೂಡ ವ್ಲಾಗಲ್ಲಿ ಸಿಗೋಣ.
ಮುಂದಿನ.
ಬಾಯ್.